ಧರ್ಮಸ್ಥಳದಲ್ಲಿ ಹದಿಮೂರನೇ ಪಾಯಿಂಟ್ನಲ್ಲೂ ಸಿಗದ ಕುರುಹು, ಕುತೂಹಲ ಮೂಡಿಸಿದ ಎಸ್ಐಟಿ ಮುಂದಿನ ನಡೆ. ಗೃಹ ಸಚಿವರಿಗೆ ತನಿಖೆಯ ಮಾಹಿತಿ ಕೊಟ್ಟ ಮೋಹನ್. ಶ್ರೀ ಕ್ಷೇತ್ರದ ವಿರುದ್ಧ ಅಪಪ್ರಚಾರಕ್ಕೆ ಬಿಜೆಪಿ ಕೆಂಡ. ನಾಡಿದ್ದು ಕೇಸರಿ ಪಡೆಯಿಂದ ಧರ್ಮಸ್ಥಳ ಚಲೋ. ಜಿಲ್ಲೆ ಜಿಲ್ಲೆಯಲ್ಲೂ ಮಂಜುನಾಥನ ಭಕ್ತರ ಪ್ರತಿಭಟನೆ. ರಾಜಣ್ಣ ಪರ ಅಖಾಡಕ್ಕಿಳಿದ ಸಾಹುಕಾರ್. ಕೆಎನ್ಆರ್ ನಿವಾಸದಲ್ಲಿ S T leaders high level meeting. ಅತ್ತ ತುಮಕೂರಿನಲ್ಲಿ ಅಭಿಮಾನಿಗಳ ಪ್ರೊಟೆಸ್ಟ್. ಸದನದಲ್ಲಿ ಆಡಳಿತ ಪ್ರತಿಪಕ್ಷ ನಡುವೆ ಗದ್ದಲ. ರಸಗೊಬ್ಬರ ಬಾಲಗರ್ಭಿಣಿಯರ ಹೆಚ್ಚಳದ ವಿಚಾರ ಚರ್ಚೆ. ಏಕವಚನದಲ್ಲಿ ಡಿಕೆಶಿ ಅಶ್ವಥ್ ನಾರಾಯಣ್ ಬೈದಾಟ. ರಾಜ್ಯದಲ್ಲಿ ಗಣಿದಣಿಗಳಿಗೆ ಇಡೀ ಶಾಕ್. ಶಾಸಕ ಸತೀಶ್ ಸೈಲ್ ಖಾರದ ಪುಡಿ ಮಹೇಶ್ ಮನೆ ಕಚೇರಿ ಮೇಲೆ ದಾಳಿ. ಹೊಸಪೇಟೆ ಕಾರವಾರದಲ್ಲಿ ಅಧಿಕಾರಿಗಳು ತಲಾಶ್.